ಸರಿ, ಈ ಹಿಂದೆ ಈ ಈ
ಐವತ್ತೊಂದು ದಿನಗಳ ಸೆರೆವಾಸ ಈ ಪ್ರ ಇದಕ್ಕೆ ಸಂಬಂಧಪಟ್ಟ ದೇವರಾಜೇಗೌಡ ಐವತ್ತೊಂದು ಐವತ್ತೊಂದು ದಿನಗಳ ಸೆರೆವಾಸ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಾಕಷ್ಟು ಚರ್ಚೆ ಆಗ್ತಿತ್ತು, ಹೋರಾಟ ಆಗ್ತಿತ್ತು.
ಈಗ
ಏನಿದು ಪ್ರಕರಣ?
ಚರ್ಚೆ ಸಾವಿರ ರೀತಿ ಆಗ್ಬೋದು, ಇಲ್ಲಿ ಹಲವಾರು ರೀತಿ ಚರ್ಚೆ ಆಗ್ತದೆ. ಇಲ್ಲಿ ಪ್ರಕರಣ ಈಗಾಗಲೇ ಬಾಕಿ ಇದೆ. ಇಲ್ಲಿ ನಾವು ನ್ಯಾಯವಾದಿಯಾಗಿ ನಾನು ಬದಲ ವಕೀಲರಾಗಿ ನಾನು ಅಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅಲ್ಲಿ ಈ ಪ್ರಕರಣ ಮುಗಿದ ಮೇಲೆ ನಿಮ್ಗೆ ತನ್ನಿಂದ ತಾನಾಗೆ ನಿಮ್ಗೆ ಗೊತ್ತಾಗ್ತದೆ ಇಲ್ಲಿ.
ಅಲ್ಲ, ಈ ಪೆನ್ಡ್ರೈವ್ ವಿಚಾರದಲ್ಲಿ ಉಪಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಿದ್ರಿ ನೀವು. ಅವ್ರದ್ದು ಮತ್ತೆ ನೀವು ಮಾತಾಡುವಂಥದ್ದು ವಾಯ್ಸ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ವೈರಲ್ ಆಗಿತ್ತು. ಇದೇನು ಏನು ಯಾವ ಥರ?
ಈಗ ನಾನು ಮಾತನಾಡಿದಾಗ S I T ಅವರು ಪೆನ್ಡ್ರೈವ್ ಬಗ್ಗೆ ತಗೊಂಡಿದ್ದಿಲ್ಲ, ಬರೀ ಪ್ರಜ್ವಲ್ ಕೇಸ್ ಬಗ್ಗೆ ಮಾತ್ರ ತಗೊಂಡಿದ್ರು ಅಲ್ಲಿ. ಈಗ S I T ಅಲ್ಲಿ ಅದು ತನಿಖೆ ನಡೀತಾ ಇದೆ. ಅಲ್ಲಿ ಈಗಾಗಲೇ ಕಾರ್ತಿಕ್ನು ಕೂಡ ವಿಚಾರಣೆ, ನಾನು ನನ್ನನ್ನು ಕೂಡ ಎಂಕ್ವೈರಿ ಕರೆದಾಗ ಕಾರ್ತಿಕ್ ಕೂಡ ಬಂದಿದ್ದ ಅಲ್ಲಿ. ಎಲ್ಲ ವಿಚಾರ ಎಲ್ಲಾ ಹಂತದಲ್ಲೂ ಕೂಡ ಆಯಾಮದಲ್ಲಿ ವಿಚಾರಣೆ ನಡೀತಾ ಇದೆ. ಹಾಗಾಗಿ S I T ತನಿಖೆ ಇರೋದ್ರಿಂದ ನಾವಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಅಲ್ಲಿ ನನಗೆ ನಂಬಿಕೆ ಇದೆ ಅಲ್ಲಿ. ಯಾಕಂದ್ರೆ ನಮ್ಮ ಹಾಸನದ ಬಹಳ ಪ್ರಾಮಾಣಿಕ ಅಧಿಕಾರಿಗಳು ಅದ್ರ ತನಿಖೆಯಲ್ಲಿ ಕೆಲವು ಅಧಿಕಾರಿಗಳು ಇದ್ದಾರೆ ಅಲ್ಲಿ, ನಾನು ಕಣ್ಣಾರೆ ನೋಡಿದ್ದೀನಿ ಅಲ್ಲಿ. ಹಾಗಾಗಿ ಅದು ಒಂದು ತಾರ್ಕಿಕ ಅಂತ್ಯವನ್ನು ಮುಟ್ತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಅತಿ ಶೀಘ್ರದಲ್ಲೇ ಒಂದು ಸಿಹಿ ಸುದ್ದಿ ಹೊರಗೆ ಬರ್ತದೆ ಅದರಲ್ಲಿ.
ಅಲ್ಲ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಂದ್ರೆ ಆ, Siddaramaiah special investigation team, Shiva Shivakumar special investigation team ಅಂತ ಸಾಕಷ್ಟು ಆರೋಪ ಮಾಡ್ತಾರೆ. ಬಟ್ ನಿಮಗೆ ನಂಬಿಕೆ ಇದೆ ಅಂತ ಇದ್ರೆ S I T ಮೇಲೆ?
ಈಗ ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು, ಸಿದ್ದರಾಮಯ್ಯ ಮಾಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಮಾಡ್ತಾ ಇಲ್ಲ ಅಲ್ಲಿ. ನೋಡೋಣ ಮುಂದೆ ಅದಕ್ಕೆ ಆದ್ಮೇಲೆ ನ್ಯಾಯಾಲಯ ಇರ್ತದಲ್ವಾ ಅಲ್ಲಿ, ಸರಿ ಸರಿ ಅಂತ ಒಪ್ಕೋಬಹುದು, ತಪ್ಪು ತಪ್ಪು ಅಂತಂದ್ರೆ ಮುಂದೆ ಚಾಲನೆ ಮಾಡ್ಬೋದಲ್ವ ಅಲ್ಲಿ. ಹಾಗಾಗಿ ಎಲ್ಲರಿಗೂ ಅಂತಿಮ ತೀರ್ಪು ಬರೆದಾಗ ನ್ಯಾಯಾಲಯದಲ್ಲಿ ಅಲ್ಲಿ. ಹಾಗಾಗಿ ಮುಂದಿನ ದಿವಸದಲ್ಲಿ ನ್ಯಾಯಾಲಯ ನ್ಯಾಯಾಲಯದ ಹೋರಾಟ ಮಾಡೋ ಕೆಲಸ ಮಾಡೋಣ.
ಸರ್, ಈಗ ತಮಗೆ ಫಸ್ಟ್ನೇ ಈ ಪ್ರಕರಣದಲ್ಲಿ ತಮ್ಮನ್ನ S I T ಅವ್ರು ಏನೋ ಟಚ್ ಮಾಡಿರ್ಲಿಲ್ಲ. ನೀವು ಯಾವಾಗ ಡಿ ಸಿ ಎಂ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತೀರಾ, ಆ ನಂತರವೇ ನೀವು ಪೆನ್ಡ್ರೈವ್ ಪ್ರಕರಣದಲ್ಲಿ ಆರೋಪಿಯಾಗಿ ಸಡನ್ ಆಗಿ ನಿಮ್ಮನ್ನು ವಶಕ್ಕೆ ಪಡಿತಾರೆ. ಅವ್ರ ಬಗ್ಗೆ ಮಾತಾಡಿದ್ದೆ ನೀವು ಒಳಗೆ ಹೋಗ್ಲಿಕ್ಕೆ ಕಾರಣ ಆಯ್ತಾ ಅನ್ನೋ ಒಂದು ಪ್ರಶ್ನೆ.
ನಾನು ಈಗ ನಾನು ಹೇಳಿದೆ ಅಲ್ಲಿ ಈ ಸ್ವಲ್ಪ ದಿವಸ ಮುಗಿದ್ ಬಿಡ್ಲಿ ಅಲ್ಲಿ, ನಾನು ಹೇಳೋದ್ ಬೇಕಾದ್ರೆ ನಿಮ್ಗೆಲ್ಲ ಸತ್ಯ ಹೊರಗೆ ಬರ್ತದೆ. ಅದಕ್ಕೆ ಅಂತ ಇನ್ವೆಸ್ಟಿಗೇಷನ್ ಟೀಮ್ ಸ್ಟಾರ್ಟ್ ಆಗಿರ್ಬೇಕಾದ್ರೆ ಅವರು ಹೊರಗೆ ಹಾಕ್ತಾರಲ್ಲ ಅಲ್ಲಿ, ಎಲ್ಲ ಕಾಯ್ದು ನೋಡೋಣ ನಾವಲ್ಲಿ.
ಅಲ್ಲ ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನೀವೊಂದು ಮಹತ್ವದ ವಿಚಾರವನ್ನ ಕೋರ್ಟ್ ಮುಂದೆ ಶೇರ್ ಮಾಡ್ಕೊಂಡ್ರಿ.
ಇನ್ನೊಂದು ಸ್ವಲ್ಪ ಇರಿ ಅಂತ ವೇಟ್ ಮಾಡಿ ಅಂತ ಹೇಳಿದ್ನಿ ನಾನು.
ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಆಫರ್ ಇತ್ತು, ಯಾರೋ ಒಂದಷ್ಟು ಇದು ಮಾಡಿದ್ರು ಅಂತ ಹೇಳಿ.
ನಾನು ಸ್ವಲ್ಪ ಕಾಯಿರಿ ಅಂತ ಹೇಳಿದ್ನಿ ನಿಮ್ಗೆ. ಅಲ್ಲಿ ಸತ್ಯ ಹೊರಗೆ ಬರ್ತದೆ ಅಲ್ಲಿ. ಅಲ್ಲಿ ಅಲ್ಲ ಸಮಯಕ್ಕೋಸ್ಕರ ಕಾಯ್ಬೇಕಲ್ಲ ನಾವಲ್ಲಿ.
ನಿಮ್ಮ ವಿರುದ್ಧ
ಅಲ್ಲ, ಡಿ ಡಿ ಸಿ ಎಂ ಅವ್ರು ನಿಮ್ಮೊಟ್ಟಿಗೆ ಮಾತಾಡಿದ್ದು ಹೌದಾ ಸರ್? ಅವ್ರು ಈ ವಿಚಾರ ಸಂಬಂಧಪಟ್ಟಾಗ ನೀವು ಆಡಿಯೋದಲ್ಲಿ
ಅಲ್ಲ, ಆಡಿಯೋ ಅವ್ರದ್ದು ಅಂತ ಅಂದ್ಮೇಲೆ ಮಾತಾಡಿದಿಲ್ಲ ಅಂತ ಗೊತ್ತಾಗಲ್ವಾ?
ಅಲ್ಲ, ನೀವು ಕ್ಲಾರಿಫಿಕೇಶನ್.
ಫ್ರೆಂಡ್ಸ್, ಒಂದ್ ಸೆಕೆಂಡ್, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ನಿಮಿಷ ಮಾತಾಡಿ. ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಟೂ ಡೇಸ್ ಕರ್ಸ್ಬಿಟ್ಟು ನಾವು ಇದು ಮಾಡ್ತೀವಿ.
ಸರಿ, ಪ್ರಕರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವರಾಜ್ ದೇವರಾಜ್
ಪ್ಲೀಸ್, ಬೇಜಾರ್ ಮಾಡ್ಬೇಡಿ, ಪ್ಲೀಸ್ ಪ್ಲೀಸ್. ಆಯ್ತು, ಒಂದ್ ನಿಮಿಷ. ಅವ್ರ ಈಗ ಬಂದ್ರೆ ನೀವು ನೋಡಿದ್ರ ಪ್ಲೀಸ್.
ಸುಮ್ಮನೆ
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನು ಆರೋಪಿ ಮಾಡಿದ್ದು, ಇದಕ್ಕೆ ಏನ್ ಹೇಳ್ತೀರಾ? ನಿಮ್ಮನ್ನ ನೀವು ಅಲ್ಲಿ ಹಾಜರಾಗಿದ್ದು.
ಅದರಲ್ಲಿ ನಾನು ಸಾಕ್ಷಿಯಾಗಿದ್ದೀನಿ ನಾನಲ್ಲಿ ಅವ್ರಿಗೆಲ್ಲರಿಗೂ. ಈಗ ಒಂದು ಯಾವುದೇ ಒಂದು ಪ್ರಕರಣಕ್ಕೆ ತನಿಖೆ ಕರೆದಾಗ ನಾವಲ್ಲಿ ತನಿಖೆ ಸಹಕಾರ ಮಾಡಬೇಕಾದ್ರೆ ನಮ್ಮ ಕರ್ತವ್ಯ. ಅವ್ರಿಗೆ ಎಲ್ಲಾ ರೀತಿ ತನಿಖೆ ಸಹಕಾರವನ್ನು ಮಾಡಿದ್ದೀನಿ ನಾನಲ್ಲಿ. ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಬೇಕಾದಂತ ಎಲ್ಲಾ ರೀತಿ ನಾನು ಸಹಕಾರ ಕೊಟ್ಟಿರೋದ್ರಿಂದ ನಾವಲ್ಲಿ ಅದು ಅಂತಿಮ ಘಟ್ಟಕ್ಕೆ ಬರೋದನ್ನ ಕಾಯ್ಬೇಕಲ್ವಾ. ಹಾಗಾಗಿ ತನಿಖೆ ಮುಕ್ತಾಯವಾದ್ಮೇಲೆ ಎಲ್ಲ ಸತ್ಯ ಹೊರಗೆ ಬರ್ತದೆ ಅಲ್ಲಿ.
ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡಿದ್ ಹೌದಾ?
ಅದು ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್.
ಏನು
ಮುಂದೆ ಬರ್ತಾರೆ ಅಂತ ಹೇಳ್ಕೊಂಡು ನಿಮಗೆ ಅಲ್ಲಿ ನೀವೇ ಕನ್ನಡ ನೋಡಿರಂತ ನೀವು ಅಲ್ಲಿ
ಅಲ್ಲ, ನಿಮ್ಮನ್ನ
ಅಂದ್ರೆ ಪೆನ್ಡ್ರೈವ್ ಪ್ರಕರಣದಲ್ಲಿ ನೀವು
ಈಗ ಮಾತಾಡ್ಬೋದು, ಕ್ಲಿಯರ್
ಅಲ್ಲ ಅಲ್ಲ ಸರ್,
ಸಾಕ್ಷಿಯಾಗಿದ್ರಿ.
ಮಾಡಿ, ಕ್ಲಿಯರ್
ಅದೊಂದು ಹೇಳಿ ಸರ್, ಈಗ ನಿಮ್ಮನ್ನೇ ಸಂಪರ್ಕ ಮಾಡಿದ್ರ ಶಿವರಾಮೇಗೌಡರ ಮೂಲಕ ಸಂಪರ್ಕ ಮಾಡಿದ್ರ ನೀವೇ ಯಾವಾಗ?
ಸರ್, ಹಾ, ಎಲ್ಲ ಶಿವರಾಮೇಗೌಡರು
ನೀವೆಲ್ಲ ನಿಮ್ಮ ಮಾಧ್ಯಮದಲ್ಲಿ ಬಂದಿರ್ಬೇಕು. ನಾನು ಏನ್ ಹೇಳೋದು ನಾನು ಅಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಪ್ರಸಾರ ಆಗಿದೆಯಲ್ಲ ಅಲ್ಲಿ.
ಮಾತಾಡಿದ್ ಅದು ಆಡಿಯೋ ಫೇಕ್ ನಿಜ ನೀವ್ ಹೇಳ್ಬೇಕಲ್ಲ ಸರ್ ಈಗ.
ಸರಿ,
ಈಗ ಅದಕ್ಕೆ ಎಫ್ ಎಸ್ ಎಲ್ ಅಂತ ಇದೆಯಲ್ವಾ, ಅದರಲ್ಲಿ ಫೇಕ್ ಅಂದ್ರೆ ಫೇಕ್ ಅಂತ ಬರ್ತದೆ, ನಿಜ ನಿಜ ಅಂತ ಬರ್ತದೆ ಅಲ್ಲಿ.
ನೀವು ಮಾತಾಡಿದ್ದು
ನಿಮ್ ಜೊತೆ ಮಾತಾಡಿದ್ ಹೌದಂಗಿದ್ರೆ
ಯಾಕೆಂದ್ರೆ ರಾಜ್ಯ ರಾಜಕಾರಣದಲ್ಲಿ
ಮಾತಾಡಿಲ್ಲದೆ ಮಾತಾಡಕ್ ಸಾಧ್ಯ ಇಲ್ಲ ಅಲ್ವಾ? ಯಾಕೆ ತಲೆ ಕೆಡಿಸ್ಕೋಬೇಕು ಅದನ್ನಲ್ಲಿ?
thanks.
ಹಾಗಾಗಿ ನನ್ನ ರಾಜ್ಯ ಸರ್ಕಾರಕ್ಕೆ ಮತ್ತೊಂದ್ಸಲ ಧನ್ಯವಾದ ಹೇಳ್ತೀನಿ. ನಾವಲ್ಲಿ ದಯಮಾಡಿ ನೀವು ಒಳ್ಳೆ ದಾರಿಯಲ್ಲಿ ನಡೆದ್ರೆ ಮುಂದೆ ನಿಮ್ಮ ರಾಜಕೀಯ ಭವಿಷ್ಯ ಇದೆ ಅಲ್ಲಿ. ಮತ್ತೆ ದ್ವೇಷ ಅಸೂಯೆ ಸಾಧಿಸಕ್ಕೆ ಹೋತು ಅಂದ್ರೆ ಮುಂದಿನ ದಿವಸ ನಿಮಗೂ ಕೂಡ ಭವಿಷ್ಯ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು.
ಸರ್, ಇನ್ನೊಂದು, ನಿಮ್ಮ ಮೇಲೆ ಏನ್ ಕೇಸ್ ಆಗಿ ಅರೆಸ್ಟ್ ಮಾಡಿದ್ರು, ಆ ಪ್ರಕರಣದಲ್ಲಿ ಕೆಲವೊಂದು ಸಾಕಷ್ಟು ವಿಚಾರಗಳಿದಾವೆ ಸರ್. ಒಂದು ಹಿಂದೆ ಒಂದು ತಿಂಗಳು ಅಥವಾ ಎರಡು ತಿಂಗಳಿಂದ ಒಂದು ಎಫ್ I R ಆಗಿರುತ್ತೆ.
ಸೊ ಅದನ್ನ ಮಾತಾಡಬಾರ್ದು ಈಗ, ಯಾಕೆಂತ ಹಾ
ಅದು ಮಾಡಿದ್ರು ಅಲ್ಲಿ ನೀವು ಆಸ್ ಎ ವಕೀಲರಾಗಿ ಅದೆಲ್ಲವೂ ಕೂಡ ಹೇಗೆ ಕಾನೂನುಬದ್ಧವಾಗಿ ನಡೀತದೆ ನೀವು ಅಷ್ಟು ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ಬೋದು.
ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದರಲ್ಲಿ ನಾನು ಇಲ್ಲಿ ಸ್ಟೇಟ್ಮೆಂಟ್ ಈಗ ಡಿಜಿಟಲ್ ಮೀಡಿಯಾ ಬಹಳ ಸಾಕ್ಷ್ಯವಾಗಿ ತಗೊಳ್ತಾ ಇರೋದ್ರಿಂದ ಅಲ್ಲಿ ನಾನು ಯಾವುದೇ ಇಲ್ಲಿ ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ. ಅಲ್ಲಿ ಈಗ ಅಲ್ಲಿ ನ್ಯಾಯಾಲಯಕ್ಕೆ ಅವ್ರು ಚಾರ್ಜ್ ಶೀಟ್ ಸಲ್ಲಿಸ್ಬೇಕಲ್ಲಿ, ಚಾರ್ಜ್ ಶೀಟ್ ಸಲ್ಲಿಸಿದಾಗ ನಾವು ಅಲ್ಲಿ ನ್ಯಾಯ ನ್ಯಾಯಾಲಯದಲ್ಲಿ ಹೋರಾಟ ಇದ್ದೇ ಇರ್ತದಲ್ಲಿ. ಸೊ ಅಲ್ಲಿ ಅದು ಮುಗಿದ ನಂತರ ನಿಮ್ಗೆಲ್ಲ ಸತ್ಯಾಂಶ ನ್ಯಾಯಾಲಯ ಮುಖಾಂತರ ಹೊರಗೆ ಬರ್ತದೆ.
ಸರ್, ಇನ್ನೊಂದು ಹೇಳಿ ಸರ್, ನಾನು ರಿಲೀಸ್ ಆದ ದಿನ ಸರ್ಕಾರ ಪತನ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ. ಸರ್ಕಾರದ ವಿಚಾರದಲ್ಲಿ ದಾಖಲೆಗಳು ಇಟ್ಕೊಂಡಿದ್ದಾರೆ ಇನ್ನು ಏನೇ?
ಕಾಯ್ದು ನೋಡಿ,
ಸರ್, ಯಾರಾದ್ರೂ ಬೆದರಿಕೆ ಗಿದ್ರಿಕೆ ಇದೆಯಾ ಸರ್ ನಿಮಗೆ?
Just wait and see.
ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಬೆದರಿಕೆ ಏನೋ ಇದೆಯಾ ನಿಮಗೆ? Direct or indirect?
ನನಗೆ ನನಗೆ ಭಯ ಇದೆ ಅಂತ ಅಂದ್ರೆ ಈ ದೇಶಕ್ಕೆ ಭಯ ಇದೆ ಅಂತ.